ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಮಮತಾ. ಇವತ್ತು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ವರ್ಷದಿಂದ ಅನ್ಕೊತಿದ್ವಿ ಹೋಗ್ಬೇಕು ಹೋಗ್ಬೇಕಂತ. ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಪಕ್ಕದ ಮನೆಯವರು ಅಮ್ಮ ಮತ್ತು ಅವರ ಮೊಮ್ಮಗಳು ಹೋಗ್ತಾ ಇದ್ದೀವಿ. ತುಂಬ ವರ್ಷ ಆಗಿದ್ದು, ಅಂದರೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊತಿದ್ವಿ ಅಷ್ಟೇ, ಆಗಿರಲಿಲ್ಲ. ಹೇಳ್ತಾರೆ ಎಲ್ಲ ಎಲ್ಲದಕ್ಕೂ ಟೈಮ್ ಬರಬೇಕಂತ ಅಂದ್ಬಿಟ್ಟು, ಹಾಗಾಗಿ ಇವತ್ತು ಟೈಮ್ ಬಂದಿದೆ ಈ ತಾಯಿ ದರ್ಶನ ಮಾಡೋದಕ್ಕೆ. ಹಾಗಾಗಿ ಹೋಗ್ತಾ ಇದ್ವಿ. ಯಾಕಂದರೆ ನಾವು davanagere ಹೋಗ್ಬೇಕಂದ್ರೂ ಆಲ್ಮೋಸ್ಟ್ ಇದೆ ಈ ರೂಟಲ್ಲೂ ಹೋಗ್ತಾ ಇರ್ತೀವಿ ಅಂದರೂ ಆಗಿರಲಿಲ್ಲ ಹೋಗೋದಕ್ಕೆ. ಇಲ್ಲ ಮಧ್ಯಾಹ್ನ ಟೈಮ್ davanagere ಹೋಗ್ತಾ ಇದ್ವಿ, ಅವಾಗ ಮಧ್ಯಾಹ್ನ ಆಗಿದೆ ಅಂತ ಅಂತಿದ್ವಿ. ಮತ್ತು ಏನೋ ಒಂದು ಕೆಲಸ ಮೇಲೆ ಹೋಗ್ತಾ ಇರ್ತಿದ್ವಿ ಹೋಗ್ತಿದ್ವಿ ಅಲ್ವಾ, ಹಾಗಾಗಿ ಆಗ್ತಿರ್ಲಿಲ್ಲ. ಮತ್ತು ಆ ಕಡೆಯಿಂದ ಬರ್ತಾಗಲೇ ಸಂಜೆ ಆಗ್ತಿತ್ತು. ಮತ್ತು ಸಂಜೆ ಟೈಮು ಅಲ್ಲಿ ಮೇಲ್ಗಡೆ ಬಿಡೋದಿಲ್ಲ ದೇವಸ್ಥಾನಕ್ಕೆ ಹೋಗೋದಕ್ಕೆ, ಹಂಗಾಗಿ ಆಗಿರಲಿಲ್ಲ. ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ಇದು ಯಾವ ದೇವಸ್ಥಾನ ಅಂದರೆ ಉಚ್ಚಂಗಿ ದುರ್ಗಮ್ಮ ತಾಯಿ ಬೆಟ್ಟ. ಇದು ಬಂದು ನಮ್ಮೂರಿಗೆ ಹತ್ರನೇ ಇದೆ. ಗೊತ್ತಿರುತ್ತೆ ಉಚ್ಚಂಗಿದುರ್ಗ ಅಂತಂದರೆ ಇದು ನಮ್ಮ ವಿಜಯನಗರ ಜಿಲ್ಲೆ harapanahalli ತಾಲೂಕಿಗೆ ಸೇರಿದೆ. ಮತ್ತು ದಾವಣಗೆರೆಗೂ ಕೂಡ ಹತ್ತಿರ ಆಗುತ್ತೆ. ದಾವಣಗೆರೆಗೂ ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊತೀನಿ. ಹಾಗೆ harapanahalli ಗೂ ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಬಸ್ಸಿನ ರೂಟ್ ಅಷ್ಟಾಗಿ ಜಾಸ್ತಿ ಇಲ್ಲ harapanahalli ಯಿಂದ. ನೋಡಿ ಇಲ್ಲಿ ನಿಮಗೆ ಗುಡ್ಡ ಕಾಣ್ತಿದೆ ನೋಡಿ, ಇದೇ ಉಚ್ಚಂಗಿದುರ್ಗ. ಯಾಕಂದರೆ ನನಗೂ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಹೋಗ್ತಾ ಇದ್ದೀನಿ ಅಲ್ಲ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡಿರಲಿಲ್ಲ, ನೋಡೋಣ ಅಂತ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಮಾಡಿ ತೋರಿಸೋಣ ಅಲ್ಲ, ಫಸ್ಟ್ ಟೈಮ್ ಹೋಗ್ತಿರೋದಂತ ಅಂದ್ಬಿಟ್ಟು ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಎಂಟ್ರೆನ್ಸು. ಇಲ್ಲಿಂದ ಬೆಟ್ಟ ಹತ್ತಬೇಕು. ಬೆಟ್ಟ ಅಂದರೆ ಈಸಿ ಇದೆ, ಅಂಥ ಕಷ್ಟ ಟಫ್ ಏನಿಲ್ಲ, ಬೆಟ್ಟ ಹತ್ಕೊಂಡು ಹೋಗ್ಬೋದು. ಒಂದು ಒಂದು ಸ್ವಲ್ಪ ಒಂದು ಅರ್ಧ ಹೋಗೋವರೆಗೂ ಈ ಥರ ಮೆಟ್ಲುಗಳಿರುತ್ತೆ, ಹತ್ತಿ ಹೋಗ್ಬೋದು. ಆಮೇಲೆ ನಡ್ಕೊಂಡು ಹೋಗ್ಬೋದು. ನೋಡಿ ಈ ಥರ ಮೆಟ್ಲುಗಳು, ಸ್ವಲ್ಪ ಮೆಟ್ಲುಗಳು ಮತ್ತು ಈ ಥರ ನಡ್ಕೊಂಡು ಹೋಗಬೇಕು. ಈಸಿ ಇದೆ, ಅಂಥ ಟಫ್ ಏನಿಲ್ಲ ಹತ್ತೋದಕ್ಕೆ. ಅಂದರೆ ಅಂಜನಾದ್ರಿ ಬೆಟ್ಟ ಮತ್ತು ನಮ್ಮ ಅರಸೀಕೆರೆ ಜಿನಕ ಸಿದ್ದೇಶ್ವರ ಬೆಟ್ಟ ಇದೆ ನೋಡಿ, ಅಷ್ಟು ಟಫ್ ಇಲ್ಲ. ಇಲ್ಲಿ ಆರಾಮಾಗಿ ಹತ್ಬೋದು. ಮತ್ತು ಇಲ್ಲೆಲ್ಲ ಮೆಟ್ಲುಗಳಿಗೆಲ್ಲ ಏನು ಭಂಡಾರ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದಾರೆ ನೋಡಿ. ಮತ್ತು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಮಾತ್ರ ಅಷ್ಟೇ ಇರುತ್ತೆ, ಮತ್ತು ಸಂಜೆ ಮೇಲೆ ಹತ್ತೋ ಹಾಗಿಲ್ಲ, ಯಾಕಂದರೆ ಇಲ್ಲಿ ಕಾಡು ಪ್ರಾಣಿಗಳಿದೆ ಅಂತಂತ ಹೇಳ್ತಾರೆ. ಮತ್ತು ನಾವು ಬಂದಿದ್ದು ವೀಕ್ ಡೇಸಲ್ಲಿ, ವೀಕೆಂಡಲ್ಲಿ ಹೋದರೆ ಜನ ಇರ್ತಾರೆ. ಶನಿವಾರ ಮತ್ತು ಭಾನುವಾರ ಹೋದರೆ ಜನ ಇರ್ತಾರೆ ಅಂತೆ. ಹಾಗೆ ಶುಕ್ರವಾರ ಮತ್ತು ಮಂಗಳವಾರ ದಿವಸನೂ ಜನ ಜಾಸ್ತಿ ಇರ್ತಾರೆ ಅಂತ ಹೇಳ್ತಾರೆ. ನಾವಿಲ್ಲಿ ಹೋಗಿದ್ದು ವೀಕೆಂಡ್ ವೀಕ್ ಡೇಸಲ್ಲಿ, ಹಾಗಾಗಿ ಅಷ್ಟೊಂದು ಜನ ಇರಲಿಲ್ಲ. ಇವತ್ತು ಬುಧವಾರ, ಹಾಗಾಗಿ ಜನ ಇರಲಿಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ಇದ್ದರು. ಮತ್ತು ಸ್ಕೂಲ್ ಬೇರೆ ಇರುತ್ತೆ ಅಲ್ಲ, ಹಾಗಾಗಿ ಅಷ್ಟೊಂದೇನು ಇರಲಿಲ್ಲ. ನಾವು ಆರಾಮಾಗಿ ಹೋಗಿ ಬಂದ್ವಿ. ಮತ್ತು ದರ್ಶನನೂ ಕೂಡ ಅಷ್ಟೇ ಚೆನ್ನಾಗಿ, ತುಂಬ ಚೆನ್ನಾಗಾಯಿತು. ತುಂಬ ಹೊತ್ತು ನಿಂತ್ಕೊಂಡಿದ್ವಿ ಅಲ್ಲಿ, ಆ ದೇವಸ್ಥಾನದ ಒಳಗಡೆನೇ ಇದ್ವಿ ತುಂಬ ಹೊತ್ತು. ಅದೇ ವೀಕೆಂಡಲ್ಲಿ ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಹಾಗೆ ಪೌರ್ಣಮಿ ದಿನ ಹೋದ್ರೆ ಅಂತೂ, ಪೌರ್ಣಮಿ ದಿನ ಅಂತೂ ತುಂಬ ಜನ ಇರ್ತಾರಂತೆ ನೋಡಿ ಇಲ್ಲಿ ಮಂಗಗಳು.
ಕೂತ್ಕೊಳ್ಳಿ.
ಅದರಲ್ಲೂ ಏನಾದರೂ ಇಲ್ಲಿ ಬರ್ಬ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ನೀವು ಬೆಳಗ್ಗೆ ಟೈಮ್ ಬನ್ನಿ, ಯಾಕಂದರೆ ಬಿಸಿಲಿದೆ ನೋಡಿ. ಹಾಗಾಗಿ ಮಧ್ಯಾಹ್ನ ಟೈಮು, ಅದರಲ್ಲೂ ಬೇಸಿಗೆಯಲ್ಲಿ ಬಂದ್ರಂತೂ ಆಗೋದಿಲ್ಲ, ತುಂಬ ಅಂದರೆ ತುಂಬ ಬಿಸಿಲಿರುತ್ತೆ. ನಾವು ಹೋಗಿದ್ದು ಬೆಳಗ್ಗೆ ಬೆಳಗ್ಗೆನೇ ಹೋದ್ವಿ ಅಂದರೆ ನಮಗೆ ಬಸ್ ಸಿಗಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ನಮಗೂ ತಡ ಆಯಿತು. ಪರವಾಗಿಲ್ಲ, ಆದರೂ ಸ್ವಲ್ಪ ಗಾಳಿ ಇತ್ತು. ಮತ್ತು ಇನ್ನೂ ಅಷ್ಟೊಂದು ಮಧ್ಯಾಹ್ನ ಆಗಿರಲಿಲ್ಲ, ಸುಮಾರು ಒಂದು ಹನ್ನೆರಡು ಗಂಟೆ ಆಗಿತ್ತು ಅಂದ್ಕೊತೀನಿ, ಹನ್ನೆರಡು ಹನ್ನೆರಡುವರೆ ಆಗಿತ್ತು ಅಂದ್ಕೊತೀನಿ ನಾವು ಬೆಟ್ಟ ಹತ್ತುವಾಗ. ಹಾಗಾಗಿ ಅಷ್ಟೊಂದೇನು ಬಿಸಿಲು ಕಾಣಲಿಲ್ಲ ನಮಗೆ. ಮತ್ತು ಗಾಳಿ ಬೇರೆ ಇತ್ತು, ಮತ್ತು ಈ ಟೈಮಲ್ಲೂ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ ಅಲ್ಲ, ಹಾಗಾಗಿ ನಾವು ಆರಾಮಾಗಿ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ತುಂಬ ಕಡೆಯಿಂದ ಬರ್ತಾರಂತೆ ಈ ತಾಯಿನ ದರ್ಶನ ಮಾಡೋದಕ್ಕೆ. ಹಾಗೆ ಇನ್ನೂ ಒಂದು ಅಂದರೆ ಈ ತಾಯಿಗೆ ಮೀಸೆ ಇದೆ, ಮೀಸೆ ಹೊತ್ತ ತಾಯಿ ಅಂತಲೂ ಕೂಡ ಕರೀತಾರಂತೆ ಈ ತಾಯಿಗೆ. ನೋಡಿ ಈ ಥರ ಇದೆ. ಮೇಲೆಯಿಂದ ನಿಂತು ನೋಡಿದ್ರೆ ಏನು ಉಚ್ಚಂಗಿದುರ್ಗದ ಊರು ಈ ಥರ ಕಾಣುತ್ತೆ. ತುಂಬ ದೊಡ್ಡದಿದೆ ಊರು ಕೂಡ. ಇದು ದೇವಸ್ಥಾನ, ಇಲ್ಲೂ ಕೂಡ ಮನೆಗಳಿದೆ. ಆ ದೇವಸ್ಥಾನದ ಮೇಲೇನೂ ಸ್ವಲ್ಪ ಸ್ವಲ್ಪ ಮನೆಗಳಿದೆ. ಇದು ಅರಿಶಿಣ ಹೊಂಡ ಅಂತೆ, ಅರಿಶಿಣ ಹೊಂಡ ಅಂತ ಹೇಳಿ ಕರೀತಾರೆ ಇದನ್ನ. ಅಂದರೆ ಮುಂಚೆ ಇಲ್ಲಿ ಇಲ್ಲಿ ಕೆಳಗಡೆ ಇಳಿದು ನೀರನ್ನು ತಗೊಂತಿದ್ರಂತೆ, ಇವಾಗ ಅದನ್ನ ಕ್ಲೋಸ್ ಮಾಡಿದ್ದಾರೆ. ಈ ದೇವಸ್ಥಾನ ಬಂದು ಹಳೆಯ ಕಾಲದ ದೇವಸ್ಥಾನ. ಆ ಇಲ್ಲೆಲ್ಲ ನೀವು ನೋಡ್ಬೋದು, ಕೋಟೆ ಕೋಟೆ ನೋಡ್ಬೋದು, ಎಷ್ಟು ಹಳೇದಿದೆ ಕೋಟೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿದೆ ನೋಡಿ ಅರಿಶಿಣ ಹೊಂಡ ಅಂತ ಅಂದ್ಬಿಟ್ಟು. ಮುಂಚೆ ಇಲ್ಲೆಲ್ಲ ನೀರು ಕೂಡ ತಗೊಂಡೋಗೋರಂತೆ, ಆ ಮನೆಗೆ ನೀರು ತಗೊಂಡೋಗೋರಂತೆ. ಆ ಈ ನೀರು ಕುಡಿದ್ರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಈಗ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಿದ್ರಲ್ಲ, ಇದು ಬಂದು ದೇವಸ್ಥಾನದ ಮುಂದೆ ಈ ತರ ಕಾಣ್ತಾ ಇದೆ. ಇವಾಗ ನೆಕ್ಸ್ಟ್ ಜಾತ್ರೆ ಇದೆ, ಆ ಹಂಗಾಗಿ ಇದನ್ನ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ನೋಡಿ ಈ ತರ ಹತ್ತಿ ಹೋಗ್ಬೇಕು, ಎಷ್ಟು ಚೆನ್ನಾಗಿದೆ ಅಂತಂತೀರಾ. ದೇವಸ್ಥಾನ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಆ ದೇವಿ ಒಳಗಡೆ ನೋಡಿ, ದೇವಸ್ಥಾನದ ಅಕ್ಕಪಕ್ಕನೂ ಕೂಡ ಮನೆಗಳಿದೆ. ಈ ತರ ಸ್ವಲ್ಪ ಹತ್ತಿ ಹೋಗ್ಬೇಕು, ಮೆಟ್ಲುಗಳನ್ನ ಹತ್ತಿ ಹೋಗ್ಬೇಕು. ಮತ್ತೆ ಇಲ್ಲಿ ಒಳಗಡೆ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ಅಲೋ ಇರ್ಲಿಲ್ಲ. ಹಾಗಾಗಿ ನಾನು ಫಸ್ಟ್ ಟೈಮ್ ಹೋಗಿದ್ದಲ್ವ, ಹಾಗಾಗಿ ಆ ಫೋಟೋ ಏನು ತೆಗಿಲಿಲ್ಲ. ತೆಗಿಯೋಂಥವ್ರು ತೆಗಿತಿದ್ರು, ನಾನು ತೆಗಿಲಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಸ್ವಲ್ಪ ದೇವಸ್ಥಾನಗಳಿಗೆ ಹೋದಾಗ ಫೋಟೋ ತೆಗೆಯೋದನ್ನು ಕೂಡ ನಾನು ಅವಾಯ್ಡ್ ಮಾಡಿದ್ದೀನಿ, ಹಂಗಾಗಿ ಫೋಟೋ ತೆಗೆದಿಲ್ಲ. ನೋಡಿ ಈ ಥರ ಕಾಣುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಆ ತಾಯಿ ದರ್ಶನ ಮಾಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ. ಇಲ್ಲಂತೂ ಅದೇ ಹೇಳ್ದೆ ಅಲ್ಲ, ಪೌರ್ಣಮಿ ದಿನ ಇಲ್ಲಿ ಇಲ್ಲೇನು ನೋಡ್ತಿದ್ದೀರಾ ನೋಡಿ, ಇದು ಕ್ಯೂ ಸಿಸ್ಟಮ್ಮು. ತುಂಬ ಕ್ಯೂ ಇರುತ್ತಂತೆ. ಇವತ್ತು ರಶ್ ಇರಲಿಲ್ಲ ನೋಡಿ, ನಾವು ಬಂದಿದ್ದು ಬುಧವಾರ ಅಲ್ವಾ, ಹಂಗಾಗಿ ರಶ್ ಇರಲಿಲ್ಲ. ಹಾಗಾಗಿ ನಾವು ಆರಾಮಾಗಿ ಡೈರೆಕ್ಟಾಗಿ ಹೋದ್ವಿ. ಇಲ್ಲಾಂದರೆ ಏನಾದರೂ ಜನ ಇತ್ತು ಅಂದರೆ ಈ ಥರ ಸುತ್ತಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಈ ಥರ ಬರಬೇಕಂತೆ. ಇಲ್ಲಿ ಕಾಯಿ ಒಡೆಯೋ ಸ್ಥಳ ಇಲ್ಲಿ ಮಾಡಿದ್ದಾರೆ. ಆ ತೆಂಗಿನಕಾಯಿಯನ್ನು ಒಡ್ಕೊಂಡು ತೊಗೊಂಡೋಗ್ತಾರೆ ನೋಡಿ, ಅದನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಕಾಯಿ ಒಡೆದು ಇಲ್ಲಿ ಕ್ಯೂನಲ್ಲಿ ಹೋಗ್ಬೇಕಂತೆ. ದೇವಸ್ಥಾನ ಈ ಥರ ಒಂದು ರೌಂಡು ಸುತ್ತಕೊಂಡು ಬರಬೇಕು. ಇದು ಎಂಟ್ರೆನ್ಸ್ ದೇವಸ್ಥಾನದ ಹಿಂದೆಗಡೆ ಈ ಥರ ಡೈರೆಕ್ಟ್ ಅಂದರೆ ಹೇಳಿ ಹೇಳ್ದೆ ಅಲ್ಲ, ಒಳಗಡೆ ಹಲೋ ಇಲ್ಲ ವಿಡಿಯೋ ಆಗಲಿ ಫೋಟೋ ಆಗಲಿ ಅಂತ ಅಂದ್ಬಿಟ್ಟು. ಇವಾಗ ದರ್ಶನ ಮಾಡಿಕೊಂಡು ಬಂದ್ವಿ. <laughs> ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇತ್ತು. ಒಳಗಡೆ ಕೇಳಿದರೆ ತಕ್ಕೋಬೋದಿತ್ತ ಏನೋ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಹೋದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಅಲ್ಲಿ ನಾವು ಊಟಕ್ಕೆ ಹೋಗಿದ್ವಿ ನೋಡಿ, ಅಲ್ಲಿ ಒಂದು ಫೋಟೋ ಇಟ್ಟಿದ್ರು ಆ ತಾಯಿದು, ಅದನ್ನು ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೀನಿ, ನಿಮಗೆ ಅದನ್ನು ಕೂಡ ನಾನು ತೋರಿಸ್ತೀನಿ. ಹಾಗೆ ಒಂದು ನಿಂತ್ಕೊಂಡು ಫೋಟೋನ ತೆಗೆಸ್ಕೊಂಡೆ, ಯಾಕಂದರೆ ಫಸ್ಟ್ ಟೈಮ್ ಬಂದಿದ್ದಲ್ಲ, ಹಾಗಾಗಿ. ವೀಕೆಂಡಲ್ಲಿ ಯಾವಾಗಾದರೂ ಒಂದ್ಸಲ ವೀಕೆಂಡಲ್ಲಿ ಬರ್ತೀನಿ, ನೋಡೋಣ ಆವಾಗ ಎಷ್ಟು ಜನ ಇರ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ನಾವಿಲ್ಲಿ ಇಲ್ಲಿಂದ ಪ್ರಸಾದ ಹೋಗ್ತಾ ಇದೀವಿ. ಪ್ರಸಾದ ಇತ್ತಂತೆ ಮುಂಚೆ ಪೌರ್ಣಮಿಗೇನೋ ಇತ್ತು ಅಂತ ಹೇಳಿದ್ರು, ಅಮಾವಾಸ್ಯೆಗೆ ಮತ್ತು ಪೌರ್ಣಮಿಗೇನೋ ಪ್ರಸಾದ ಇತ್ತಂತ ಹೇಳಿದರು. ಇವಾಗ ಡೈಲಿ ಇದೆ ಅಂತೆ ಪ್ರಸಾದ. ಖುಷಿ ಆಯಿತು. ಹಾಗೆ ಇಲ್ಲೇ ಹೆಂಗಿದ್ರು ಬಂದಿದ್ವಿ ಅಲ್ವಾ, ಮತ್ತು ಊಟದ ಟೈಮೇ ಬಂದಿದ್ವಿ ಅಲ್ಲ, ಹಾಗಾಗಿ ಮಾಡಿದ್ರಾಯ್ತು ಪ್ರಸಾದನ ಮಾಡ್ಕೊಂಡು ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಇಲ್ಲೇ ಮಾಡಿ ಅನ್ನ ಮತ್ತು ಸಾಂಬಾರನ್ನು ಮಾಡಿದರು. ಇವಾಗ ಇಲ್ಲಿ ಊಟನ ಮಾಡಿಕೊಂಡು ಇಲ್ಲಿಂದ ಹೋಗಬೇಕು. ಅದೇ ಹೇಳ್ತಾ ಇದ್ರು ನಮ್ಮ ಪುಣ್ಯ, ಇವಾಗ ಡೈಲಿ ಇದೆ ಪ್ರಸಾದ. ಇಲ್ಲಿ ಮೇಲ್ಗಡೆ ಅಂದರೂ ಚಿಕ್ಕ ಚಿಕ್ಕ ಹೋಟ್ಲಿದೆ, ಬೇಕಂದರೆ ನಾವು ಹೋಟ್ಲಲ್ಲೂ ಕೂಡ ನಾವು ತಿನ್ಕೊಳ್ಬೋದು. ಇಲ್ಲಾಂದರೆ ಈ ಥರ ಪ್ರಸಾದ ಪ್ರಸಾದ ಇದ್ದರೆ ಪ್ರಸಾದ ಮಾಡಿಕೊಂಡು ಹೋಗ್ಬೋದು. ನೋಡಿ ಇಲ್ಲೆಲ್ಲ ಇವಾಗ ರೆಡಿ ಮಾಡಿದ್ದಾರೆ, ಮುಂಚೆ ಇರಲಿಲ್ಲ ಅಂತೆ ಈ ಥರ, ನನಗೆ ಗೊತ್ತಿಲ್ಲ, ಅಲ್ಲಿ ಬಂದವರು ಹೇಳ್ತಾ ಇದ್ರು ಅಷ್ಟೇ. ನಾನು ಫಸ್ಟ್ ಟೈಮ್ ಹೋಗಿದ್ದಲ್ಲ, ಹಾಗಾಗಿ ಗೊತ್ತಿಲ್ಲದೆಲ್ಲ ಹೇಳ್ಬಾರ್ದಲ್ವ. ಪ್ರಸಾದ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಗಾಳಿ ಚೆನ್ನಾಗಿ ಗಾಳಿ ಬರ್ತಾ ಇತ್ತು, ತಣ್ಣಗೆ ಅಂದರೆ ಗುಡ್ಡದ ಮೇಲೆಲ್ಲ ಸ್ವಲ್ಪ ಗಾಳಿ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ತಾಯಿ ಇದೇ ಥರ ಅಲ್ಲಿ ದೇವಸ್ಥಾನದಲ್ಲಿ ಇರುತ್ತೆ. ಇಲ್ಲಿ ಅದೇ ಪ್ರಸಾದ ಅನ್ನ ಪ್ರಸಾದ ಕೊಡ್ತಾರೆ ನೋಡಿ. ಅಲ್ಲಿ ಈ ಥರ ಫೋಟೋನ ಇಟ್ಟಿದ್ರು. ಹಾಗೆ ನಿಮಗೆ ತೋರ್ಸೋಣ, ಯಾಕಂದ್ರೆ ಅಲ್ಲಿ ವಿಡಿಯೋ ಫೋಟೋ ಏನು ತೆಗಿಲಿಲ್ಲ ಅಲ್ಲ, ನಿಮಗೂ ತೋರ್ಸೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಈ ಫೋಟೋದಲ್ಲಿ ಇತ್ತಲ್ಲ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಇದೆ ತಾಯಿ. ಈ temple ಗೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. ಹಾಗೆ ಈ ದೇವಸ್ಥಾನದ ಬಗ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಗೊತ್ತಿಲ್ಲದವ್ರಿಗೂ ತಿಳ್ಕೊಂಡಂಗಾಗುತ್ತೆ.
ನೋಡಿ ಬಿಸಿಲು ಹೇಗಿದೆ, ಆಗಲೇ ಎರಡೆರಡೂವರೆ ಆಗ್ತಾ ಬಂತು. ಇಲ್ಲಿಂದ ಇವಾಗ ಊಟ ಮಾಡಿಕೊಂಡು ಇವಾಗ ಕೆಳಗಿಳಿ ಕೆಳಗಿಳಿಬೇಕು. ಆ ಕೆಳಗಿಳಿ ಕೆಳಗಡೆ ಇಳಿಯೋದಕ್ಕೇನು ತುಂಬ ಲೇಟ್ ಆಗಲ್ಲ, ಬೇಗನೆ ಇಳಿಬೋದು. ಸುಮಾರು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಕೆಳಗಡೆ ಇಳಿದು ಬಿಡ್ಬೋದು. ಗಾಳಿ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಅದರಲ್ಲೂ ಬಿಸಿಲು ಸ್ವಲ್ಪ ಸ್ವಲ್ಪ ಮೋಡ, ಸ್ವಲ್ಪ ಬಿಸಿಲು ಈ ಥರ ಬರ್ತಾ ಇತ್ತು. ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದು. ನೋಡಿ ಇಲ್ಲಿಂದ ನಿಂತು ನೋಡಿದ್ರೆ ಉಚ್ಚಂಗಿ ದುರ್ಗದ ಊರು ಈ ಥರ ಕಾಣುತ್ತೆ. ಇದು ನೋಡಿ ಏನು ಹೇಳ್ತಾರೆ, ಕತ್ತೆ ಮರಿ ಎಷ್ಟು ಚಿಕ್ಕದಿತ್ತು. ಇಲ್ಲೆಲ್ಲ ಅಂದರೆ ಬೆಟ್ಟದ್ದು ಕೆಳಗೆಯಿಂದ ಮೇಲ್ಗಡೆ ಬರೋದಕ್ಕೆ ಕತ್ತೆಗಳನ್ನ ಯೂಸ್ ಮಾಡ್ತಾರಂತೆ. ಏನಾದರೂ ಐಟಮ್ ತರೋ ತೊಗೊಂಬರ್ಬೇಕಂದ್ರೆ ಅದರಲ್ಲಿ ಇಟ್ಕೊಂಡು ಬರ್ತಾರಂತೆ. ನನಗೆ ನಾನು ಕೇದಾರ್ನಾಥ್ ಹೋಗಿದ್ದೆ ನೋಡಿ, ಅದು ನೆನಪಾಗ್ತಾ ಇತ್ತು ನನಗೆ. ಹ್ಞೂ ಅದೇ ಅವ್ರ ಅಮ್ಮ ಹತ್ರ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೆ, ನಾವು ಕೇದಾರ್ನಾಥ್ ಹೋದಾಗ ಕುದುರೆ ಮೇಲೆ ಈ ಥರ ಕುತ್ಕೊಂಡು ಹೋಗ್ತಾ ಇದ್ವಿ ಅಂತ ಅದನ್ನೇ ಹೇಳ್ಕೊಂಡು ಬರ್ತಾ ಇದ್ದೆ ಅವ್ರ ಹತ್ರ. ನೋಡಿ ಈ ಥರ ಇವಾಗ ಇಳಿದು ಹೋಗ್ಬೇಕು. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಇನ್ನೂ ಒಂದೇನಂತಂದರೆ, ಈ ತಾಯಿ ಮನೆ ದೇವರು ಇರುತ್ತೆ ನೋಡಿ, ಅಂಥವ್ರು ಇಲ್ಲಿ ಪಟ್ಲಿಗೆ ತುಂಬಿಸ್ತಾರಂತೆ. ಏನು ಸೌದತ್ತಿಲಿ ತುಂಬಿಸ್ತಾರೆ ನೋಡಿ, ಸೌದತ್ತಿ ಹಾಗೆ ಹುಲಿಗೆಮ್ಮ ದೇವಸ್ಥಾನದಲ್ಲೆಲ್ಲ ತುಂಬಿಸ್ತಾರೆ ನೋಡಿ, ಸೇಮ್ ಅದೇ ಥರ ಇಲ್ಲೂ ಕೂಡ ಪಟ್ಲಿಗೆ ತುಂಬಿಸ್ತಾರಂತೆ. ಅವರು ನಾನು ಅಲ್ಲಿ ಫೋಟೋ ಮುಂದೆ ಇತ್ತು ನೋಡ್ರಿ, ಅದು ಅದು ಪಟ್ಲಿಗೆ ತುಂಬಿಸಿದ್ದೆ ಅಂದ್ರೆ ಅದನ್ನು ತುಂಬಿಸ್ಕೊಂಡು ಹೋಗ್ತಾರಂತೆ. ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರಂತೆ. ನನಗಿನ್ನೂ ಒಂದೇನಂದರೆ ಈ ಥರ ಒಂದು ಫೋಟೋ ತೆಗಿಯೋ ಕ್ರೇಜ್. ಇಲ್ಲಿ ಆ ವ್ಯೂ ಚೆನ್ನಾಗಿ ಕಾಣುತ್ತೆ ನೋಡಿ, ಅಲ್ಲಿ ಒಂದೊಂದು ಫೋಟೋನ ತೆಗಿತಾ ಇರ್ತೀನಿ. ಹಂಗೆ ಅದು ಒಂದು ಮೆಮೊರಿಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಇಳಿದು ಹೋಗ್ತಾ ಇದೀವಿ ನೋಡಿ. ಈ ಥರ ಒಂದು ಅರ್ಧ ಒಂದು ಅರ್ಧ ಸಿಗುತ್ತೆ ಅಷ್ಟೇ ಈ ಥರ ಮೆಟ್ಲುಗಳು, ಮತ್ತು ನಾವು ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಅದೇ ಹೇಳೋದು ನಾನು, ಇಲ್ಲಿಗೆ ಏನಾರ ನೀವು ಬರ್ಬೇಕಂದ್ರೆ ಬೆಳಗ್ಗೆ ಟೈಮ್ ಬನ್ನಿ, ತುಂಬ ಚೆನ್ನಾಗಿರುತ್ತೆ ನೋಡೋ ವ್ಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಿಸಿಲು ಇರೋದಿಲ್ಲ, ಸ್ವಲ್ಪ ತಂಪು ಗಾಳಿ ಇರುತ್ತೆ ಬೆಳಗ್ಗೆ ಟೈಮು. ಏನಾದ್ರು ಬೇಸಿಗೆ ಕಾಲದಲ್ಲಿ ಬಂತು ಅಂದರೆ ತುಂಬ ಬಿಸಿಲಿರುತ್ತೆ ಇಲ್ಲಿ. ನನಗಂತೂ ಈ ಥರ ಮೆಟ್ಲು ಹತ್ತುತ್ತಿದ್ರೆ ಅಂಜನಾದ್ರಿ ಬೆಟ್ಟ ಮತ್ತು ನಮ್ಮೂರು ಸಿ ಏನು ಜೇನುಕಲ್ ಸಿದ್ದೇಶ್ವರ ಬೆಟ್ಟದ ಸೊ ನೆನಪಾಗ್ತಾ ಇತ್ತು. ಆ ಜೇನುಕಲ್ ಸಿದ್ದೇಶ್ವರ ಬೆಟ್ಟದಲ್ಲೂ ಇದೇ ಥರ ಮೆಟ್ಲುಗಳಿರೋದು, ಅಂದ್ರೆ ಅಲ್ಲಿ ಪೂರ್ತಿ ಮೆಟ್ಲುಗಳಿದೆ ದೇವಸ್ಥಾನದಲ್ಲಿ. ಅಂಜನಾದ್ರಿಲನ್ನು ಇದೇ ಥರ ಇದೆ ಮೆಟ್ಲುಗಳು. ನನಗೆ ಅದೇ ನೆನಪಾಗ್ತಾ ಇತ್ತು. ಬನ್ನಿ ಇವಾಗ ಕೆಳಗಿಳಿದು ಬರ್ತಾ ಇದ್ದೀವಿ. ಇವಾಗ ಬಸ್ ಇದೆ, ಮೂರು ಗಂಟೆಗಿನ ಬಸ್ ಇದೆ. ನಮ್ಗೆ ಆ ಮೂರು ಗಂಟೆ ಬಸ್ಸು ಕೂಡ ಮಿಸ್ ಆಗಿಬಿಡ್ತು. ಆಮೇಲೆ ನಾಲ್ಕು ಗಂಟೆ ಬಸ್ಸು ಸಿಕ್ತು. ಆ ಬಸ್ಸಿಗೆ ಒನ್ ಅವರ್ ವೆಯ್ಟ್ ಮಾಡಿ ಆಮೇಲೆ ಹೋದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ temple ಗೆ ಯಾರೆಲ್ಲ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ ಇದು ಎಂಟ್ರೆನ್ಸ್, ನಾವು ಆವಾಗಲೇ ಹೋಗ್ಬೇಕಾದ್ರೆ ತೋರಿಸ್ತಾ ಇಲ್ವ ನಿಮಗೆ ಎಂಟ್ರೆನ್ಸು, ಅದೇ.
ಏನಂತ ಸುಸ್ತು ಅನ್ನಿಸ್ಲಿಲ್ಲ. ಮೇಲ್ಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಸುಸ್ತು ಅನ್ನಿಸ್ತು ಅಷ್ಟೇ. ಮತ್ತು ಕೆಳಗಡೆ ನಾವು ಆರಾಮಾಗಿ ಬಂದ್ವಿ. ಇಲ್ಲಿ ಪಾದಗಳಿದೆ, ಕೆಳಗಡೆ ಪಾದಗಳಿದೆ ನೋಡಿ. ಇದು ನಾವು ಕೆಳಗಡೆ ಬಂದಾದ್ಮೇಲೆ ಇದು ಆ ದೇವರು ಅಂದರೆ ಮೇಲ್ಗಡೆ ಹತ್ತಕ್ಕಾಗಲ್ಲ ಅಂತಂದವರು ಇಲ್ಲೇ ಕೆಳಗಡೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅಂತೆ. ಅದೇ ಹೇಳ್ತಾ ಇದ್ರು ನೆಕ್ಸ್ಟ್ ಜಾತ್ರೆ ಇದೆ ಅಂತ ಅಂದ್ಬಿಟ್ಟು. ಇದು ಕೂಡ ಅಷ್ಟೇ ತಾಯಿ ತುಂಬ ಚೆನ್ನಾಗಿತ್ತು. ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಸ್ ಸ್ಟ್ಯಾಂಡಲ್ಲೇ ಇದೆ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ. ನೀವು ಯಾರಾದ್ ಯಾರಾದರೂ ಈ ನಿಯರ್ ಇದ್ದರೆ ಆ ದೇವಸ್ಥಾನಕ್ಕೆ ಒಂದ್ಸಲ ಬಂದು ಹೋಗಿ, ತುಂಬ ಚೆನ್ನಾಗಿದೆ. ಹಾಗೆ ಅವರು ಮಂಗಳಾರತಿ ಮಾಡ್ತಾ ಇದ್ರಲ್ವ, ಹಾಗೆ ಅದನ್ನು ಸ್ವಲ್ಪ ನಾನು ಮಾಡಿಕೊಂಡೆ. ಇಲ್ಲಿಂದ ಇವಾಗ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.